ಶ್ರೀಯುತ ಅಂಜನಪ್ಪನವರು ಧ್ವಜವನ್ನ ಏರ್ತಾ ಇದ್ದಾರೆ. ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹುಳಿಯಾರು ಪ್ರಾಥಮಿಕ ಶಾಲೆಗಳ ಹುಳಿಯಾರು ಬಿ ವಿಭಾಗದ ಹೋಬಳಿ ಮಟ್ಟದ ಕ್ರೀಡಾ ಧ್ವಜಾರೋಹಣ ಮೇಲಕ್ಕೆ ಏರ್ತಾ ಇದೆ. ಎಲ್ಲಾ ಕ್ರೀಡಾಪಟುಗಳು ಚಪ್ಪಾಳೆ ಮುಖಾಂತರ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಿ ವಿಭಾಗದ ಹೋಬಳಿ ಮಟ್ಟದ ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ, ಕ್ರೀಡಾಕೂಟವು ಯಶಸ್ವಿಯಾಗಲೇಬೇಕು. ಕ್ರೀಡಾಕೂಟವು, ಕ್ರೀಡಾಕೂಟವು ಹುಳಿಯಾರು ಬಿ ವಿಭಾಗದ ಹೋಬಳಿ ಮಟ್ಟದ ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ. ಈ ಒಂದು ಕ್ರೀಡಾ ಜ್ಯೋತಿಯನ್ನ ನಮ್ಮ ಕ್ರೀಡಾಪಟುಗಳು ಕ್ರೀಡಾ ಜ್ಯೋತಿಯನ್ನ ಮೇಲಕ್ಕೆ ಎತ್ತಿ ಆಗಮಿಸ್ತಾ ಇದ್ದಾರೆ. ಅವಳಗೆರೆ ಶಾಲೆಯ ಕ್ರೀಡಾಪಟುಗಳು ಹಾಗೂ ಎಚ್ಪಿಜೆ ಶಾಲೆಯ ಕ್ರೀಡಾಪಟುಗಳು ಧ್ವಜವನ್ನ ತರ್ತಾ ಇದ್ದಾರೆ. ಈ ಒಂದು ಕ್ರೀಡಾ ಜ್ಯೋತಿಯನ್ನ ನಮ್ಮ ಟಿಪಿ ಅವರು ಸ್ವೀಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಪುಟ್ಟ, ಈ ಕಡೆ ಬರ.
ಹುಳಿಯಾರ ಹೋಬಳಿ ಮಟ್ಟದ ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ, ಕ್ರೀಡಾಕೂಟವು, ಕ್ರೀಡಾಕೂಟವು. ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡಿದಂತಹ ನಮ್ಮ ಟಿಪಿಒ ಸಾಹೇಬರು ಆಗಿರ್ತಕ್ಕಂತಹ ಶ್ರೀಯುತ ಅಂಜನಪ್ಪ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಫ್ಲಾಗ್ ಲೀಡರ್ಸ್ ಎಲ್ಲ ಮುಂದೆ ಬನ್ನಿ. ಹುಳಿಯಾರು ಬಿ ವಿಭಾಗದ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಭಾಗವಹಿಸಿರುವ ನಾವುಗಳು ಕ್ರೀಡಾ ತೀರ್ಪಿಗೆ ಬದ್ಧರಾಗಿ ಕ್ರೀಡೆಯ ಉನ್ನತಿಗಾಗಿ ಹೋಬಳಿಗೆ, ತಾಲೂಕಿಗೆ, ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ.
तुषारहार या शुभ्रवस्त्रान्विता। या
ಆರ್ಥಿಕತೆ ತುಂಬಿರಲಿ ಎಂಬ ವಿವೇಕಾನಂದರ ನುಡಿಯೊಂದಿಗೆ ಈ ಹುಳಿಯಾರು ಬಿ ವಿಭಾಗದ ಕ್ರೀಡಾಕೂಟದಲ್ಲಿ ಸ್ವಾಗತ ಭಾಷಣದ ಅವಕಾಶ ದೊರಕಿದರೆ ಎಲ್ಲ ನಾನು ಕೊಟ್ಟಿರುವಂತ ಎಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ಈ ಕ್ರೀಡಾಕೂಟದ ಕ್ರೀಡಾ ಜ್ಯೋತಿಯನ್ನು ತೆಗೆದುಕೊಂಡು ಧ್ವಜಾರೋಹಣ ಮಾಡಿದಂತ ಶ್ರೀಯುತ Anjanappa sir, TPO Chikkanayakanahalli ಇವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತಗಳು.
ಮುಖಾಂತರ ಈ ಒಂದು ಕ್ರೀಡಾಕೂಟಕ್ಕೆ ಚಾಲನೆಯನ್ನ ಎಲ್ಲ ಅತಿಥಿಗಳು ಕೂಡ ನೀಡ್ತಾ ಇದ್ದಾರೆ. ನಮ್ಮ ನಂದವಡಿಗೆ ಸರ್ ನಿವೃತ್ತ ಶಿಕ್ಷಕರು ಅವರು ಕೂಡ ಆಗಮಿಸಿದರೆ ಅವರಿಗೆ ಸ್ವಾಗತ. ಹಾಗೂ ಎಲ್ಲ ಈ ಒಂದು ಶಾಲೆ ಯಾವ ಶಾಲೆ ಅಂತ ಗೊತ್ತಾಗ್ತಾ ಇಲ್ಲ, ಮರನಾಡು ಪಾಳ್ಯ ಈ ಒಂದು ಶಾಲೆಯ ಕ್ರೀಡಾಪಟುಗಳು ಆಗಮಿಸಿದ್ರು, ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕ್ರೀಡಾಪಟುಗಳಿಗೂ ಹಾಗೂ ಶಿಕ್ಷಕರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕ್ರೀಡಾ ಜ್ಯೋತಿಯನ್ನ ಚಪ್ಪಳೆ ಹಾಕ್ಬೇಕು. 1 2 3 1 2 3 1 2 3.
ಕ್ರೀಡಾಕೂಟದಲ್ಲಿ ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಪಾಲ್ಗೊಂಡು ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರನ್ನ, ನಿಮ್ಮ ಶಾಲೆಗೂ ಕೂಡ ಒಳ್ಳೆಯ ಹೆಸರನ್ನ ತಂದುಕೊಡ್ಬೇಕು ಅಂತ ಹೇಳಿ ಎಲ್ರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಭಾಷಣಗಳನ್ನ ಮುಗಿಸ್ತಾ ಇದ್ದೀನಿ.
ಮಂಜುನಾಥ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ನಮ್ಮ ಕ್ರೀಡಾಕೂಟವನ್ನ ಕುರಿತು ನಮ್ಮ ಶ್ರೀಮತಿ ಕವಿತಾ ಮೇಡಮ್ನವರು CRPಗಳು ಚಿಕ್ಕಬಿದ್ರಿ ಇವರು ಕ್ರೀಡಾಕೂಟವನ್ನ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ಹುಳಿಯಾರು ಬಿ ವಿಭಾಗದ ಹೋಬಳಿ ಹಂತದ ಕ್ರೀಡಾಕೂಟಕ್ಕೆ ನಿಮ್ಮೆಲ್ಲರ ಹುರುಪನ್ನು ನೋಡಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಇವತ್ತಿನ ಏನು ಬಿ ವಿಭಾಗದ ಹೋಬಳಿ ಹಂತದ ಕ್ರೀಡಾಕೂಟ ನಡೆಯಲಿ ಅನ್ನೋ ಉದ್ದೇಶಕ್ಕೂ ಏನೋ ಪ್ರತಿದಿನವೂ ಕೂಡ ಏನು ಮಳೆರಾಯ ಪ್ರತಿದಿನವೂ ಈ ಭೂಮಿಯನ್ನ ನೆನೆಸ್ತಾ ಇದ್ದಂತಹ ಮಳೆರಾಯ ಇವತ್ತು ನಿಮಗೋಸ್ಕರನೇ ಮಳೆ ಬರ್ದೇನೆ ನಿಮ್ಮೆಲ್ಲರಿಗೂ ಕೂಡ ಕ್ರೀಡಾಕೂಟದ ಒಂದು ಆಶಯಕ್ಕಾಗಿ ಬಿಟ್ಟಿರ್ತಾರೇನೋ ಅಂತ ಅನ್ನುವಂತಹ ರೀತಿಯಲ್ಲಿಯ ವಾತಾವರಣ ಇವತ್ತು ಕ್ರಿಯೇಟ್ ಆಗಿರ್ತಕ್ಕಂಥದ್ದನ್ನ ನೋಡಿ ಬಹಳ ಖುಷಿ ಅನ್ನಿಸ್ತಾ ಇದೆ. ಮಕ್ಕಳ, ನಿಮ್ಮೊಂದಿಗೆ ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನೀವು ಎಲ್ಲರೂ ಕೂಡ ಆಗ್ಲೇ ಉತ್ಸಾಹದಿಂದ ಕಾಯ್ತಾ ಇದ್ದೀರಾ ನಿಮ್ಮ ಈವೆಂಟ್ಗಳಿಗಾಗಿ ಅಂತ ಹೇಳಿ ನನಗೆ ಗೊತ್ತು. ಹಾಗಾಗಿ ಪ್ರಪ್ರಥಮವಾಗಿ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತಾ, ಹಾಗೂ ಮತ್ತೊಂದು ವಿಶೇಷವಾದಂತಹ ಒಂದು ವಿಚಾರವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ, ಮೊನ್ನೆ ಮೊನ್ನೆ ತಾನೇ ಏನು ರಾಜ್ಯ ಹಂತದ ಸರ್ಕಾರಿ ನೌಕರರ ಕ್ರೀಡಾಕೂಟ ಆಯ್ತು. ಆ ಕ್ರೀಡಾಕೂಟದಲ್ಲಿ ನಮ್ಮ ತಾಲೂಕಿಗೆ ನನ್ನ ಒಂದು ಸಣ್ಣ ಸಾಧನೆಯಾಗಿ ಡಿಸ್ಕಸ್ ಥ್ರೋನಲ್ಲಿ ಬಹುಮಾನಿತಳಾಗಿ ಬಂದು ನಿಮ್ಮೊಂದಿಗೆ ನಿಮ್ಮ ಎದುರಲ್ಲಿ ವೇದಿಕೆಯಲ್ಲಿ ನಿಂತಿರೋದಕ್ಕೆ ನನಗೆ ಏನೋ ಒಂದು ರೀತಿಯ ಖುಷಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ, ಹಾಗೂ ಇದಕ್ಕೆ ನಮ್ಮ TPI sir ಅವರಾಗಿರಬಹುದು ಹಾಗೂ ನಮ್ಮ BO sir ಅವರಾಗಿರಬಹುದು, ಇವರೆಲ್ಲರ ಒಂದು ಆಶಯ ಹಾಗೂ ಆಶೀರ್ವಾದ ಇತ್ತು ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ, ಮಕ್ಕಳ ನಾವೆಲ್ಲರೂ ಕೂಡ ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ಸಾಧನೆಗೆ 1000 ಮೆಟ್ಟಿಲುಗಳಿರುತ್ತೆ. ಆ 1000 ಮೆಟ್ಟಿಲುಗಳು ಕೂಡ ಒಂದೊಂದು ಅರ್ಥವನ್ನ ಹಾಗೂ ಒಂದೊಂದು ಅನುಭವವನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಇದು ನಿಮ್ಮ ಮೊದಲನೇ ಹಂತ, ಹೋಬಳಿ ಹಂತ, ಆನಂತರ ತಾಲೂಕು ಹಂತ, ಆನಂತರ ಜಿಲ್ಲಾ ಹಂತ, ಆನಂತರ ಡಿವಿಷನ್ ವಿಭಾಗ ಹಂತ. ಈ ರೀತಿಯಲ್ಲಿ ಹಂತವಾರು ನೀವು ಮೇಲ್ಭಾಗಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಹಲವಾರು ಮಜಲುಗಳನ್ನು ದಾಟ್ತಾ ಹೋಗ್ತೀರಾ. ಆ ದಾಟುವಂತಹ ಸಂದರ್ಭದಲ್ಲಿ ನಿಮಗೆ ಎದುರಾಗ್ತಕ್ಕಂತಹ ಹಲವಾರು ಸಮಸ್ಯೆಗಳನ್ನ ಸಮಸ್ಯೆ ಅಂತ ಅಂದ್ಕೊಳ್ಳದೆ, ಅದಕ್ಕೇನೆ ಹೇಳೋದು, don't trouble, trouble until trouble troubles you, if you trouble, troubles trouble will be troubles you ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಸಮಸ್ಯೆಯನ್ನ ಸಮಸ್ಯೆ ಅಂತ ಅಂದ್ಕೊಳ್ಳದೇನೆ ನಾವು ಮುನ್ನುಗ್ತಾ ಹೋದಷ್ಟು ಹಾಗೂ ಮುಂದೆ ಒಂದು ಸೂಕ್ತವಾದಂತಹ ನಿರ್ಧರಿತವಾದಂತಹ ಒಂದು ಗುರಿಯನ್ನ ನಾವು ಇಟ್ಕೊಳ್ಬೇಕು. ಆ ಗುರಿಯನ್ನ ಇಟ್ಕೊಂಡು ನಮ್ಮ ಸಾಧನೆಯತ್ತ ನಾವು ಹೆಜ್ಜೆ ಹಾಕಿದ್ದೇ ಆದ್ರೆ ಖಂಡಿತವಾಗ್ಲೂ ನಮ್ಮ ಸಾಧನೆ ಸಾಧ್ಯ ಅಂತ ಹೇಳಿ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಮಕ್ಕಳ. ಹಾಗೆ ಇವತ್ತು ಮಳೆ ಇರೋದ್ರಿಂದ ಎಲ್ಲರಲ್ಲೂ ಕೂಡ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಮರಗಳ ಕೆಳಗಡೆ ಯಾರು ನಿಂತ್ಕೋಬೇಡಿ. ಹಾಗೆ ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಮಕ್ಕಳೊಂದಿಗೆ ಬಂದಿರತಕ್ಕಂಥ ಪೇರೆಂಟ್ಸ್ ಆಗಿರಬಹುದು, ಯಾರಾದ್ರೂ ಆಗಿರಬಹುದು, ಇಲ್ಲಿಯ ಒಂದು ಶಿಸ್ತಿಗೆ ಎಲ್ಲರೂ ಕೂಡ ಬದ್ಧರಾಗಿರೋಣ. ಹಾಗೂ ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಅನ್ನೋದನ್ನ ನಾವು ಹಾಗೂ ಕರ್ಕೊಂಡು ಬಂದಿರತಕ್ಕಂಥ ವ್ಯವಸ್ಥಾಪಕರಿಗೂ ಕೂಡ ಎಲ್ಲರೂ ಕೂಡ ಅದ್ರ ಬಗ್ಗೆ ಒಂದು ಶಿಸ್ತಿನ ಅನುಪಾಲನೆಯನ್ನ ನಾವು ಗಮನದಲ್ಲಿಟ್ಟುಕೊಂಡು ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳಿ ನಿಮ್ಮೆಲ್ಲರೊಂದಿಗೆ ನಾನು ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ನನ್ನ ಮಾತುಗಳನ್ನು.
ಹಾಗಾಗಿ ಅದನ್ನ ನಾವು ನಡ್ಸ್ಕೊಂಡು ಹೋಗ್ತೀವಿ, ನಾವು ಯಾವುದೇ ಒಂದು ಗೊಂದಲವನ್ನ ಮಾಡೋದಿಲ್ಲ ಅಂತ ಹೇಳ್ತಾ, ನಾವು ಶಾಲೆಯ ಪರವಾಗಿ ಹಾಗೂ ಹೆಡ್ ಮಾಸ್ಟರ್ಗಳ ಪರವಾಗಿ, ಸಂಘಟಕರ ಪರವಾಗಿ ನಿಮ್ಗೆ ಒಂದು ನಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ, ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ, ಅದ್ಭುತವಾಗಿ ಆಟ ಆಡಿ ನಿಮ್ಮ ಶಾಲೆಗೆ, ನಮ್ಮ ಹೋಬಳಿಗೆ ಹೆಸರು ತಂದ್ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಶುರುವಾಗಿದೆ. ನಂತರ ವಲಯ ಮಟ್ಟ, ನಂತರ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹೀಗೆ ನಡೀತಾ ಹೋಗ್ತದೆ. ಇಲಾಖೆಯಿಂದ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ಕೊಡಬೇಕು ಅನ್ನುವ ಒಂದು ಕಾರಣಕ್ಕೆ ಮಕ್ಕಳಲ್ಲಿ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಆ ಮಕ್ಕಳು ಪ್ರತಿಭೆ ಅನಾವರಣ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಕ್ಷೇತ್ರ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ಮಕ್ಕಳೇನಿದ್ರಿ, ನೀವು ಯಾವುದೇ ರೀತಿ ಗೊಂದಲಕ್ಕೆ ಒಳಗಾಗಬೇಡಿ. ತೀರ್ಪುಗಾರರ ತೀರ್ಪು ಅಂತಿಮ ಆಗಿರ್ತದೆ, ಗಲಾಟೆಗೆ ಆಸ್ಪದ ಕೊಟ್ಕೋಬೇಡಿ. ಹಾಗೇನೆ ತೀರ್ಪುಗಾರರು ಪಾರದರ್ಶಕವಾಗಿರಲಿ. ಮಕ್ಕಳು ಯಾರಿಗೆ ಅರ್ಹತೆ ಇದೆ ಅಂತವ್ರು ಆಯ್ಕೆ ಮಾಡಿ ಅವರಿಗೆ ಮುಂದಿನ ಭವಿಷ್ಯಕ್ಕೆ ಹಾದಿ ಮಾಡಿಕೊಡಿ ಅಂತ ಹೇಳ್ತಾ, ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಕ್ರೀಡಾ ಮನೋಭಾವದಿಂದ ಆಟ ಆಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಮೈದಾನದಲ್ಲಿ ನಡೀತಾ ಇದೆ. ಇದು ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಈ ಸಂಘಟಕರು, ಈ ಅವಳಗೆರೆ HM ಆದಂತ ಉಮಾ ಮೇಡಮ್ ಅವರೇ ಹಾಗೂ ಪ್ರಾಂಶುಪಾಲರೇ ಹಾಗೂ GPT ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ನಮ್ಮ ಸಂಘದ ಗೌರವಾನ್ವಿತ ಕಾರ್ಯದರ್ಶಿಗಳೇ ಹಾಗೂ CRP Kavita madam ಅವರೇ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ವರ್ಷದ ಒಂದು ಕ್ರೀಡಾಕೂಟವನ್ನ ಬಿ ವಲಯದಲ್ಲಿ ಕ್ರೀಡಾಕೂಟ ನಡೆಸಬೇಕು ಅಂತ ಹೇಳಿ ಸರದಿ ಪ್ರಕಾರ ನಮ್ಮ ಇಲಾಖೆ ಅವಳಗೆರೆ ಮೇಡಮ್ ಅವರಿಗೆ ವಹಿಸಿದ್ರು. ಅವರು ಪ್ರಾರಂಭದಲ್ಲಿ ಬಹಳ ನಿರಾಸೆಯಿಂದ ಈ ಒಂದು ಕ್ರೀಡಾಕೂಟವನ್ನು ಮಾಡಲಿಕ್ಕೆ ಒಪ್ಕೊಂಡ್ರು. ನಂತರ ನಮ್ಮ ಶಿಕ್ಷಣ ಇಲಾಖೆ ನಿಮ್ ಜೊತೆಗೆ ಇದೆ, ನಮ್ಮ ಶಿಕ್ಷಕರ ಸಹಕಾರ ನಿಮ್ ಜೊತೆಗಿದೆ ಅಂತ ಹೇಳಿದಾಗ ಅವರು ಕೂಡ ಒಳ್ಳೆಯ ಮನಸ್ಸಿನಿಂದ ಒಪ್ಪಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡಾಕೂಟ ನೋಡಿದಾಗ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ಯಶಸ್ಸನ್ನು ಬಯಸಿದ್ದಾರೆ. ಹಾಗೆ ನಮ್ಮ ಉಮಾ ಮೇಡಮ್ ಅವರು ಕೂಡ ಎಲ್ಲಾ ರೀತಿಯನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಬಹುಮಾನದ ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಸರ್ಟಿಫಿಕೇಟ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲಾ ರೀತಿಯ ಪೂರ್ವ ಸಿದ್ಧತೆಯನ್ನ ಬಹಳ ಉತ್ಸುಕತೆಯಿಂದ ನಮ್ಮ ಕವಿತಾ ಮೇಡಮ್ ಅವರು CRP ಅವರ ಸಹಕಾರದೊಂದಿಗೆ, ನಮ್ಮ ಮೋಹನ್ ಕುಮಾರ್ ಮತ್ತು ಲೋಕೇಶ್ ಅವರ ಒಂದು ಸಹಕಾರದೊಂದಿಗೆ ಈ ಒಂದು ಕ್ರೀಡಾಕೂಟ ಬಹಳ ಯಶಸ್ವಿಯಾಗಿ ನಡ್ಕೊಳ್ಳಿಕ್ಕೆ ಉತ್ಸುಕರಾಗಿ ಒಂದು ಕ್ರೀಡಾಕೂಟ ನಡೆಸಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಇಲಾಖೆಯನ್ನು ಬಯಸೋದಿಷ್ಟೇನೆ, ಈ ಒಂದು ಕ್ರೀಡಾಕೂಟ ನಡೀತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮಕ್ಕಳಿಗೆ ಯಾವುದೇ ರೀತಿಯ ಅಹಿತಕರವಾದಂತಹ ಘಟನೆ ನಡೆಯಬಾರದು. ಎಲ್ಲರೂ ಕೂಡ ಬಂದಿರತಕ್ಕಂತಹ ಟೀಮ್ ಮ್ಯಾನೇಜರು ಮಕ್ಕಳ ಸುರಕ್ಷತೆಯನ್ನು ಕಾಪಾಡ್ಕೋಬೇಕು. ಎಲ್ಲಾ ರೀತಿಯ ತೀರ್ಪುಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಕ್ರೀಡಾ ಮನೋಭಾವನೆಯಿಂದ ಸ್ವೀಕರಿಸಬೇಕು. ಸೋಲು ಮತ್ತು ಗೆಲುವು ಎರಡೂ ಕೂಡ ಸಮಾನವಾಗಿ ಕ್ರೀಡಾಪಟುಗಳು ಸ್ವೀಕರಿಸಬೇಕು ಅಂತ ಹೇಳ್ತಾ ನಮ್ಮ ಕ್ರೀಡಾ ಇಲಾಖೆ ವಹಿಸಿಕೊಟ್ಟಂತ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ಈ ಒಂದು ಅಂಶಕ್ಕಾಗಿ ಎಲ್ಲರೂ ಕೂಡ ಒಂದು ಸ್ಥಾನ ನಿರ್ಮಾಣ.